ಬ್ಯಾಂಕಲ್ಲಿ ಆ ಥರ ರೂಲ್ಸೇ ಇಲ್ಲ, ಬ್ಯಾಂಕಲ್ಲಿ ಆ ಥರ ರೂಲ್ಸೇ ಇಲ್ಲ.
ಬ್ಯಾಂಕ್ ಅಲ್ಲ, ಬ್ಯಾಂಕಿಂದ ನೇರ ಕೊಡ್ತಾರೆ. ಈಗ ಒಬ್ಬರೇ ಸಾಲ ತೆಗೆದಾದ್ರೆ ಅವರ ಎಲ್ಲ ಜಾಗದ ಡಾಕ್ಯುಮೆಂಟ್ಸ್ ತಗೊಳ್ತಾರೆ.
ಹಾ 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 ಇಲ್ಲ.
ತಗೊಳ್ಳದೆ ಕೊಡ್ತಾರಾ? ಕೊಡ್ತಾರಾ? ಹಾ, ಅದನ್ನ ಲಾಸ್ಟ್ ಹೇಳ್ತೇನೆ ಕೇಳು.
ಈಗ ನೀವು ಎಂತ ಡಾಕ್ಯುಮೆಂಟ್ಸ್ ಇಲ್ಲ ಹೆಂಗ್ ಕೊಟ್ರಿ? ಹಾ ಹೇಳಿ ಹೇಳಿ. ಹಾ
ಡಾಕ್ಯುಮೆಂಟ್ಸ್ ತಂತಾರೆ. ಆ ವ್ಯಕ್ತಿ ಎಲ್ಲಾದ್ರೂ ಏನಾದ್ರೂ ಸಾಲ ಕಟ್ಲೇ ಇಲ್ಲ, ಜಾಗ ಮನೆಗೆ ಸೀಲ್ ಹಾಕ್ತಾರೆ, ಜಾಗನ ಹರಾಜು ಮಾಡ್ತಾರೆ.
ಹಾ ಹಾ ಆಯ್ತು. ಈಗ ಈಗ ಯಾವ್ದಕ್ಕೆ ಸೀಲ್ ಹಾಕ್ತೀರಾ?
ಆಯ್ತು. ಆ ಯಾವ ಸಂಘದ ಮೇಲೆ ಸದಸ್ಯರ ಮೇಲೆ ಹೊಣೆ ಆಗ್ತದೆ.
ಈಗ ಯಾವ್ದಕ್ಕೆ ಸೀಲ್ ಹಾಕ್ತೀರಾ? ನಮಗೇನು ತಿಕ್ಕ ಬರ್ದಿದ್ದಾ?
ಸೈನ್ ಹಾಕಿ ಕೊಡ್ಲಿಲ್ವ? ಈಗ ಒಬ್ಬೊಬ್ರ ಸಂಘ ಒಂದೇ ಒಬ್ಬರನ್ನು ಸೇರಿಸಿ ಸಂಘ ವೈಯಕ್ತಿಕ ಮಾಡಿ ನಾವು ಕೊಡ್ಲಿಕ್ಕೆ ಆಗ್ತದೆ ಹೇಳು?
ಆಯ್ತು, ಈಗ ಸಂಘದ ಈಗ ಇನ್ನೊಬ್ಬನ ಕಟ್ಲಿಕ್ಕೆ ನಮ್ಗೆ ಇದಿದ್ದ? ನಾವೀಗ ರಾತ್ರಿ ಆಗಲು ದುಡ್ಡು ದುಡ್ಡನ್ನು ಕಟ್ಟೋದಲ್ಲ ನಾವು.
ನೋಡು, ನಿಂಗ್ ನಿಯಮ ಗೊತ್ತಿಲ್ಲ. ಹತ್ತು ಜನ ಸದಸ್ಯರ ಇದ್ರೆ ಒಂದು ಸಂಘ ಅಂತ ಅದಕ್ಕೆ, ಆಯ್ತಾ?
ನಿಯಮ ಬೇಕಾಗಿಲ್ಲ. ಹಾ ಹಾ ಆಯ್ತು. ಹಾ ಹಾ
ಹತ್ತು ಜನ ಒಪ್ಪಿದ್ರೆ ಮಾತ್ರ ಅದಕ್ಕೆ ಸಾಲ ಕೊಡ್ಲಿಕ್ಕೆ ಆಗೋದು.
ಹಾ ಇದು ಎಸ್ ಬಿ I ಅಲ್ಲಿ ಇದೆಯಾ ಆ ಥರ ಸಂಘದಲ್ಲಿ ಕೊಡ್ಬೋದಂತ?
ಹೇಗೆ ಸಂಘ ಯೋಜನೆದು, ಯೋಜನೆಗೆ ಎಲ್ಲಿಂದ ಸಾಲ ಬರ್ತದೆ?
ಹೇಳಿ ಹೇಳಿ ಹೇಳಿ. ಹಾ
ಬ್ಯಾಂಕಿನಿಂದ ಸಾಲ ಬರುದು ಸಂಘಕ್ಕೆ.
ಸಾಲ ಬರ್ತದೆ. ಹಾ ಹಾ
ಇಷ್ಟು ಖಾತೆಗೆ ನಿಮ್ಗೆ ಎಷ್ಟು ಬೇಕು, ಐದು ಲಕ್ಷನ, ಹತ್ತು ಲಕ್ಷನ, ಹದಿನೈದು ಲಕ್ಷನ ಅಂತ ಖಾತೆಗೆ ಸಾಲ ಬರ್ತದೆ. ಇದಕ್ಕೆ ಜವಾಬ್ದಾರರಾಗಿ ನಿಂತು ಈಗ ನಾನ್ ಸಾಲ ತೆಗೆದಾದ್ರೆ ನಂಗೆ ಇಬ್ರು ಜಾಮೀನುದಾರರನ್ನು ಕರೀತಾರೆ.
ಹ್ಮ್ ಆಯ್ತು. ಈಗ ನಾನೊಂದು ಕೇಳುದು, ಈಗ ಹದಿಮೂರು ಪರ್ಸ ಹದಿಮೂರುವರೆ ಪರ್ಸೆಂಟ್ ಬ್ಯಾಂಕಿಗೆ ನೀವು ಕೊಡಿದ್ರೆ ನಿಮಗೆ ಎಂತ ಲಾಭ ಉಂಟು?
ಹಾ, ಬ್ಯಾಂಕಿನವರು ಬ್ಯಾಂಕಿಗೆ ಯೋಜನೆಗೆ ಬಿಟ್ಟಿದ್ದು, ಅದಕ್ಕೆ ನಾವು ಹೊಣೆ ಅಲ್ಲ.
ಅಲ್ಲಲ್ಲ, ನಿಮಗೆ ಸಂಬಳ ಹೇಗೆ ಬರ್ತದೆ?
ಸಂಬಳ ಅದು ಯೋಜನೆ ಕೊಡ್ತದೆ ನಮ್ಗೆ, ಅದು ನಿಮ್ಗೆ ಬೇಡ.
ಯಾವ ಯೋಜನೆ? ಅಲ್ಲಲ್ಲ, ಬ್ಯಾಂಕಿಂದ ಡೈರೆಕ್ಟ್ ಆಗಿ ನಮ್ಗೆ ಸಾಲ ಬರುದು. ನಾವು ಡೈರೆಕ್ಟ್ ಆಗಿ ಇಲ್ಲಿ ನೀವು ಹೇಳಿದ್ರಲ್ಲ ಹದಿಮೂರುವರೆ ಪರ್ಸೆಂಟ್ ನಾವು ಬ್ಯಾಂಕಿಗೆ ಲೋನ್ ಕಟ್ತೀವಿ ಹೇಳಿದ್ರಿ, ಇದು ಬಡ್ಡಿ ಕಟ್ತೀವಿ ಅಂತ.
ಬ್ಯಾಂಕಿನವರು ಇಷ್ಟು ನೋಡು, ಹೇಳ್ತೇನೆ ಕೇಳು.
ಈಗ ನಿಮಗೆ ಹೆಂಗ್ ಸ್ಯಾಲ್ರಿ ಬರ್ತದೆ?
ಈಗ ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ ಸಾಲ ತೆಗಿತಾರೆ, ಆಯ್ತಾ?
ಹಾ ಹಾಗಾದ್ರೆ ನಿಮ್ದು ಎಸ್ ಬಿ ಐ ಏನಾದ್ರು ಕೊಡಿ, ಪ್ರೂಫ್ ಕೊಡಿ.
ನಾವು ಇಷ್ಟು ಬಡ್ಡಿ ಕಟ್ತೇವೆ,
ಅಲ್ಲ, ಎಸ್ ಬಿ ಐ ಏನಾದ್ರು ಪ್ರೂಫ್ ಕೊಡಿ, ನಿಮ್ದು I D ಏನಾದ್ರು ಕೊಡಿ. S B S B S B I ಇದು ಕೊಡಿ.
ಅಲ್ಲೇ ಉಂಟಲ್ಲ ಇದರಲ್ಲಿ ಎಸ್ ಬಿ ಹಾ ಎಸ್ ಬಿ I statement ಅಲ್ಲಿ ಉಂಟಲ್ಲ.
ನೀವು ಎಸ್ ಬಿ ಐ ಇಂದ ಲೋನ್ ಕೊಟ್ಟು ಅಂತ ಹೇಳಿದ್ರಲ್ವಾ, ಎಸ್ ಬಿ I ಇದು ಪ್ರೂಫ್ ಕೊಡಿ. ಸ್ಟೇಟ್ಮೆಂಟ್ ಅಲ್ಲ, ಸ್ಟೇಟ್ಮೆಂಟ್ ಅಲ್ಲ, ನೀವು ಎಸ್ ಬಿ I ಇಂದ ಬಂದಿರೋದು ಅಂತ ನಮಗೆ ಇದು ಪ್ರೂಫ್ ಕೊಡಿ.
ಅಯ್ಯೋ ಮಾರ, ಎಸ್ ಬಿ I ಇಷ್ಟಿಷ್ಟು ಫಾರ್ಮ್ ಬರ್ತದಲ್ಲ, ಅಲ್ಲಿ ಫಾರ್ ಸ್ಟೇಟ್ಮೆಂಟ್ ಅಲ್ಲಿ ಹಾಕಿದಾರಲ್ಲ S B I bank state bank of.
ಫಾರ್ಮ್ ಬೇಕಾಗಿಲ್ಲ, ಅಲ್ಲಲ್ಲ ಅಲ್ಲಲ್ಲ form form ಎಲ್ಲ Form ಎಲ್ಲ ಬೇಕಾಗಿಲ್ಲ. ನೀವು ಎಸ್ ಬಿ I ಇಂದ ಈಗ ನೀವು ಹೇಳಿದ್ ನೀವು ಹೇಳಿದ ಈಗ ನಾವೀಗ ಡೈರೆಕ್ಟ್ ಆಗಿ S B I S B I ಇಂದ ನಾವು ದುಡ್ಡು, ಎಸ್ ಬಿ I ಇಂದ ನೀವು ದುಡ್ಡು ಕೊಟ್ಟಿರೋ ಅಂತ ನೀವು ಹೇಳಿದ್ದು, ನಾವೀಗ ಎಸ್ ಬಿ ಐಗೆ ದುಡ್ಡು ಕೊಟ್ಟು ಅಂತ ಹೇಳ್ತೀರಾ.
ಹಾ ಹಾ
ಎಸ್ ಪ್ರೂಫ್ ಕೊಡಿ. ನೀವು ಅವರ ಅಂಡರಲ್ಲಿ ಕೆಲಸ, ನೀವು ಅವರ ಅಂಡರಲ್ಲಿ ಕೆಲಸ ಮಾಡಿ ಅಂತ ಪ್ರೂಫ್ ಬೇಕು ನನಗೆ.
ಕೊಡಿ ಇಲ್ಲಿ ಪುಸ್ತಕ ಕೊಡು ತೋರ್ತೇನೆ. ಅದು ನಮ್ದು, ನಾವು ಕೆಲಸ ನಾವು ನೋಡ್ಕೊಂತೇವೆ.
ಆ ಯಾರ್ಯಾರು ದುಡ್ಡು ಕೊಟ್ಟು ನಮಗೆ ತಿಕ್ಕ ಹೋಗಿದ್ದಾ?
ಏನ
ಯಾರಿಗೆ ದುಡ್ಡು ಕೊಟ್ಟು ನಮಗೆ ಇದ ತಲೆಗೆ ಮರ ಬಿದ್ದಿದ್ದ?
ಯಾರ್ಯಾರಿಗೆ ಕೊಡ್ತೀಯ?
ಹಾಗಾದ್ರೆ ತೋರಿಸಿ ಈಗ ನೀವು.
ಅಲ್ಲ, ನಿನ್ನ ಹತ್ರ ಮಾತಾಡಕ್ಕೆ ಅಗತ್ಯನೇ ಇಲ್ಲ.
ಅಲ್ಲ,
ನೀನು ಮಾತಾಡೋದಕ್ಕೆ ಅದಕ್ಕೆ ಏಕುಪುಕ್ಕನೇ ಇಲ್ಲ. ನೀನ್ ಮಾತಾಡೋದಕ್ಕೆ
ಈಗ ಹೇಳಿ ನೋಡು. ಆಯ್ತು, ಈಗ ಎಸ್ ಬಿ ಐ ಇಂದ ನೀವು ಕೆಲಸಗಾರರಾಗಿದ್ರೆ ಎಸ್ ಬಿ I ಇಂದ ನಿಮ್ಗೆ ಪ್ರೂಫ್ ಏನಾದ್ರು ಬೇಕು?
ನಾವು ಯೋಜನೆ ಕಾರ್ಯಕರ್ತರು.
ಹಾ, ಯೋಜನೆ ಅಂದ್ರೆ
ಎಸ್ ಬಿ ಐ ಬ್ಯಾಂಕ್ ಯೋಜನೆ ಅಲ್ಲಿ ಯೋಜ ಎಸ್ ಬಿ ಐ ಬ್ಯಾಂಕ್ ಇಂದ ಇಷ್ಟು ಪರ್ಸೆಂಟೇಜ್ ಅಂತ ಯೋಜನೆ ಬರ್ತದೆ. ಆ ಎರಡು ಪರ್ಸೆಂಟ್ ಅಲ್ಲಿ ಕಾರ್ಯಕರ್ತರಿಗೆ ಸಂಬಳ ಕೊಡ್ತಾರೆ. ಸಾಕಾಗ್ಲಿಲ್ಲ ಅಂದ್ರೆ ಯೋಜನೆಯಿಂದ ಹಾಕಿ ಕೊಡ್ತಾರೆ. ಆ ಸಂಬಳದ ವಿಷಯ ನಿಂಗೆ ಬೇಡ, ಆಯ್ತಾ?
ಆಯ್ತು, ಹಾಗಾದ್ರೆ ನೀವು S B S B I manager ಕರೆಸಿ ನೋಡುವ ಮಾತು.
ನಾವು ಸಂಬಳಕ್ಕೋಸ್ಕರ ದುಡಿಯೋದಲ್ಲ. ಬ್ಯಾಂಕ್ ಮ್ಯಾನೇಜರ್ ನಾನು ಯಾಕೆ ಕಸ್ತೇನೆ? ನಾವು ಯೋಜನೆಯಲ್ಲಿ ದುಡಿಯೋದು.
ಅಲ್ಲ, ನೀವು ಅಲ್ಲಿಂದನೇ ಲೋನ್ ಕೊಟ್ಟಿದ್ದು, ಲೋನ್ ಕೊಟ್ಟಿದ್ದು ಅಲ್ಲಿಂದನಲ್ವಾ?
ನಾವು S B I bank manager ಯೋಜನೆ ಇಲ್ಲಿ ಕರ್ಸಿ ಲೋನ್ ಕೊಡ್ಲಿಲ್ಲ.
ಲೋನ್ ಪಾಸ್ ಮಾಡಿದ್ಯಾರು?
ಲೋನ್ ಪಾಸ್ ಮಾಡಿ ಸದಸ್ಯರು
ಇಲ್ಲಿಂದ ಲೋನ್ ಪಾಸ್ ಆಗಿದೆ, ಅಲ್ಲಿ ಲೋನ್ ಕೊಡ್ಬೇಕಾದ್ರೆ ಪಾಸ್ ಆಗ್ಬೇಕಲ್ವಾ ದುಡ್ಡು ಟ್ರಾನ್ಸ್ಫರ್.
ಪಾಸ್ ಆಗಿದ್ದು ಅಲ್ಲಿಂದನೇ. ಸದಸ್ಯರು ಸದಸ್ಯರು ಸೈನ್ ಹಾಕಿ ಕೊಟ್ರೆ ಈಗ ಡಿ ಪಿ ಬೇಡ ಅಂತ ಹೇಳಿದ್ರೆ ಒಂದು ವರ್ಷ ಬರ್ಕೊಟ್ರಾಯ್ತು, ನಮ್ಮ ಸಂಘಕ್ಕೆ ಡಿ ಪಿ ಬೇಡ, ಹಾಕುದೇ ಇಲ್ಲ, ರೂಪಾಯಿ ಸಹ ಹಾಕುದಿಲ್ಲ.
ಎಲ್ಲಿ ಸುಮ್ಮನೆ ಏನು ಮಾತಾಡಬೇಡಿ ನೀವು. ಡಿ ಪಿ ಬೇಡ ಅಲ್ಲ, ಈಗ ನಾವೀಗ ನಮಗೆ ದುಡ್ಡು ನಮಗೆ ದುಡ್ಡು ಬೇಕು.
ಹಾ,
ನೀವೀಗ ತಕೊಂಡು ಹೋಗಿ ದುಡ್ಡು ತಕೊಂಡು ಬರ್ತೀರಾ?
ಈಗ ನನ್ನ ಮನೆಯಿಂದ ಕೊಟ್ಟಿದ್ದು ಅಂತ ನೀನ್ ಮಾತಾಡ್ತಿಲ್ಲ.
ನಿಮ್ಮ ಮನೆಯಿಂದ ನನಗೆ ಮರಲ್ಲ, ನನಗೆ ನಿಮ್ಮ ಮನೆಯಿಂದ ತಕೊಂಡು ಬರ್ಲಿಕ್ಕೆ ನಾವು ಜೀವನ ಮಾಡಲಿಕ್ಕೆ.
ಅದೇ ಆಗ್ಲಿಲ್ಲ ನಮಗದ ಹೇಗೆ ಮಾರೆ, ನಮ್ಮ ಬೆಂದ ದಿನ ಪುನಃ ಬ್ಯಾಂಕ್ ಅಲ್ಪ.
ಎಸ್ ಬಿ I
ಇರ್ಲಿ ಇರ್ಲಿ ಆತಾತು. ನಾನು ಎಸ್ ಬಿ I ನಮ್ಮ ಟ್ರಾನ್ಸ್ಫರ್ ಅಲ್ಪ ಹಾಕ್ಲ ಪ್ರೂಫ್ ನಮ್ಮ ನನ್ನ ಡೈರೆಕ್ಟ್ ಅಲ್ಲಲ್ಲ ಕಟ್ಟುವ ಮಕ್ಳಿಗೆ ದಯ ಕೊಡು ನಮ್ಮ.
ತಿಂಗಳು
ಹಾ ಅಂದೆ ಮಕ್ಳಿಗೆ ದಯ ಕೊಡು ನಮ್ಮ.
ನೀವೀಗ ಒಂದು ಹಂಗಾದ್ರೆ ಬೀಡಿ ಕಟ್ತಾರೆ, ಬೀಡಿ ಬ್ರಾಂಚ್ ಇರೋದಿಲ್ಲ, ಭಾರತ್ ಬ್ರಾಂಚ್ ಮಂಗಳೂರಲ್ಲಿ.
ಬಿಡಿಗೆ ಸಿದಿಗೆ ಅಲ್ಲಲ್ಲ, ಬಿಡಿಯಲ್ಲಿ ಸಾಲ ಕೊಡ್ತಾರಾ? ಬಿಡಿಯಲ್ಲಿ ಸಾಲ ಕೊಡ್ತಾರಾ?
ಅಲ್ಲ, ಹೇಳುದು ಬೀಡಿ ಕಟ್ಟಿ ಯಾರಿಗೆ ಕೊಡ್ತಾರೆ?
ಅಲ್ಲ, ಹೇಳಿ ಹೇಳಿ ಹೇಳಿ, ಬಿಡಿಯಲ್ಲಿ ಸಾಲ ಕೊಡ್ತಾರಾ?
ಅಲ್ಲಿ ಅಲ್ಲಿ ಬಂದ ಇದು ತಗೊಂಡು ಹೋಗ್ಲಿಕ್ಕೆ ಬರ್ತಾರೆ ಒಬ್ಬ ವ್ಯಕ್ತಿ. ನಾನಿಲ್ಲ, ನಾನು ಮಂಗಳೂರಿಗೆ ಕೊಡೋನು ಅಂತ ಹೇಳ್ತೀರಾ ನೀವು?
ನಮಗೆ ಜಾಸ್ತಿ ಇಲ್ಲಿ ಕೊಡ್ತೀವಿ, ಅಲ್ಲಿ ಬಡ್ಡಿಯಲ್ಲಿ ಕಮ್ಮಿ ಅಲ್ಲಿ ಕೊಡ್ತೀವಿ ನಾವು.
ಬೀಡಿ ಎಲ್ಲಿ ಕೊಡ್ತಾರೆ ಅಲ್ಲಿಗೆ ಕೊಡ್ಬೇಕು.
ನಾವು ಕೂಡ ಇಲ್ಲಿ ನೋಡಿ, ನಮಗೆ ಎಲ್ಲಿ ಬಡ್ಡಿ ಕಡಿಮೆ ಸಿಗ್ತದೆ ಅಲ್ಲಿ ಹೇಳ್ತೇವೆ.
ಅಂಗಡಿ ಕೊಡ್ಲಿಕ್ಕೆ ಆಗುದಿಲ್ಲ.
ನಾವು ನೋಡಿ ಈಗ, ಆಯ್ತಾಯ್ತು.
ಹಾಗೆ ಮಾತಾಡಿ ನಿಂಗೆ ಈಗ ಇಬ್ಬಿ ಅಂಗಡಿಯಲ್ಲಿ ಒಂದು ನೂರ ಮೂವತ್ತು ರೂಪಾಯಿ ಕೊಡ್ತೇನೆ ಅಂದ್ರೆ ನೀನು ನಾನು ಬೀಡಿ ತಗೋ ಇಬ್ಬಿ ಅಂಗಡಿ ಕೊಡ್ತೇನೆ ಅಂತ ಹೇಳಿದಾಗೆ ಉಂಟು ಮಾರಾಯ.
ಈಗ ನೀವು ನಾವು ಈಗ ಐಟಮ್ ಎಲ್ಲಿ ಕಡಿಮೆ ಸಿಗ್ತದೆ ಅಲ್ಲಿಂದ ಹೋಗಿ ತರ್ತೀವಿ ನಾವು. ನಮಗೆ ಬೇಕು ಈಗ ಪ್ರೂಫ್ ಬೇಕು. ನೀವು ಎಸ್ ಬಿ ಐ ಇಂದ ಲೋನ್ ಕೊಟ್ಟಿದ್ದಾದ್ರೆ ನೀವು ಎಸ್ ಬಿ ಐಗೆ ಏನು ಸಂಬಂಧ ಅಷ್ಟೇ. ಸುಮ್ ಸುಮ್ಮನೆ ಲೋನ್ ಕಟ್ಟಲಿಕ್ಕೆ ನಮಗೆ ಏನು ಹುಚ್ಚ? ಯಾರ್ಯಾರಿಗೆ ದುಡ್ಡು ಕೊಡ್ಲಿಕ್ಕೆ ಹುಚ್ಚ ನಮಗೆ?
ಲೋನ್ ಪಾಸ್ ಮಾಡ್ಕೊಂಡು ಎಸ್ ಬಿ ಐದ ಮ್ಯಾನೇಜರ್ ಬರ್ತಿದ್ರು.
ಹಾ, ಅವ್ರು ಬರ್ಲಿ, ಅವ್ರ ಹತ್ರ ಮಾತಾಡ್ತೀವಿ ನಾವು.
ನೀನು ಒಂದು ಕೆಲಸ ಮಾಡು, ಪುಸ್ತಕ ಇಟ್ಕೊಂಡು ಆಫೀಸಿಗೆ ಹೋಗು.
ಆಫೀಸಿಗೆ ನಾವು ಯಾಕೆ ಬರ್ಬೇಕು? ನೀವು ಬನ್ನಿ ಬೇಕಿದ್ರೆ. ನೀವು ಅಲ್ಲ, ನೀವು ಇಲ್ಲಿ
ನಂಗೆ ಎಷ್ಟು ಕೆಲಸ ಉಂಟು, ನಾನು ಅಷ್ಟು ಮಾತ್ರ ಮಾಡ್ತೇನೆ.
ಹಾ ಆಯ್ತು, ಅವರೇ ಬರ್ಲಿ, ಅವರೇ ಬರ್ಲಿ, ನಾವು ಮಾತಾಡ್ತೀವಿ, ಅವರೇ ಬರ್ಲಿ. ಅಲ್ಲಿವರೆಗೂ ನಾವು ಕಟ್ಟಲ್ಲ. ಎಸ್ ಬಿ ಐಲಿ ಹೆಂಗ್ ಬಡ್ಡಿ ಹಾಕ್ತಾರೆ ನಾವು ನೋಡ್ತೇವೆ. ನಮ್ಗೆ ಈಗ ಆರ್ ಬಿ ಐಗೆ ಕಂಪ್ಲೇಂಟ್ ಆಗ್ಬೇಕಂತ ನಮ್ಗೆ ಗೊತ್ತು. ಸುಮ್ ಸುಮ್ಮನೆ ಇದು ಬಡ್ಡಿ ದಂಧೆ ಮಾಡ್ಲಿಕ್ಕೆ ನಮ್ಗೆ ಏನು ತಿಕ್ಕ ಹೊಡ್ದಿದ್ದ ಸುಮ್ ಸುಮ್ಮನೆ. ಸುಮ್ ಸುಮ್ಮನೆ ದುಡ್ಡು ಮಾಡುದು ಮಾರ್ರೆ. ಅದೇ
ಅಂತ ಒಂದು ಸಾಲನ ತೆಗಿಬಾರ್ದಾಗಿತ್ತು ಮಾರಾಯ.
ಸಾಲ ತೆಗೆದು ಕಟ್ತಿದ್ವಿ ಈಗ ಅವಳ ಜವಾಬ್ದಾರಿ ನಮ್ಗೆ ಅಂತ ನಾವು ನಿಯತ್ತಾಗಿ ಕಟ್ತಿದ್ವಿ, ಇವತ್ತು ಕೂಡ ನಾವು ಕಟ್ತಿದ್ವಿ.
ನೋಡು, ಹತ್ತು ಜನ ಅಂತ ಹೇಳಿದ್ಮೇಲೆ ಈಗ ಒಬ್ರಿಗೆ ಮನೆಗೆ ಹೋಗಿ ಸಾಲ ಕೊಡ್ತೀವಲ್ಲ.
ಆಯ್ತು ಸರಿ, ಲಾಭಾಂಶ ಲಾಭ ಬೇಕು ನಮ್ಗೆ. ಆಯ್ತು, ಈಗ ನಮಗೆ ಲಾಭಾಂಶ ನಾಲ್ಕು ಸಾವಿರ ಜಿಲ್ಲೆ ಬಂದಿಲ್ಲ, ನಾವು ಲಾಭಾಂಶ ಕೊಡಿ.
ಸರಿ, ಸಂಘ ಲಾಭಾಂಶ ಕೊಡಿ.
ನಾವು ಸಹ ಆಯ್ತು, ನಾವು ಕಟ್ಟೋದಿಲ್ಲ. ಏನ್ ಮಾಡ್ತೀರಿ ಮಾಡಿ ನೋಡು, ಏನ್ ಮಾಡ್ತೀರಿ ಮಾಡಿ.
ನಿಮಗೆ ಬಿಟ್ಟಿಲ್ಲ, ನನ್ನ ಹತ್ರ.
ಆಯ್ತು, ಏನ್ ಮಾಡ್ತೀರಿ ಮಾಡಿ ನೋಡು.
ನಾನು ಮನೆಯಿಂದ ಕೊಟ್ಟಿದ್ದೇನಾ? ಇಲ್ಲ ಅಲ್ಲ.
ಆಯ್ತು,
ಕಟ್ಟದಿದ್ರೆ ಅವ್ರಿಗೆ ಬ್ಯಾಂಕಿನವ್ರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ
ಮಾಡ್ಲಿ ಮಾಡ್ಲಿ.
ಅಕ್ಲು ಬನ್ನಾಗತ್ತ
ಬನ್ನಾಗ ದುಃಖ ಅಕಲ ಬಾತೆ ನಾವು.
ಬ್ಯಾಂಕ್ ದಾಖಲೆ ಹತ್ತಂದೆ
ಬ್ಯಾಂಕಿನವರಲ್ಲದೆ ಬೇರೆ ಯಾವನಾದ್ರೂ ಬಂದ್ರೆ ಉಂಟಲ್ಲ, ಕೈಕಾಲು ಮುರಿದು ಕಳಿಸಿ, ಅದು ಗ್ಯಾರಂಟಿ.
ಅದ್ ನೋಡುವ.
ನೋಡೋದೆಲ್ಲ ಏನ್ ಇದಿಲ್ಲ ನಮಗೆ.
ಆಯ್ತು ಆಪನ
ಇಲ್ಲಿ ಯಾವನಿಗೆ ದುಡ್ಡು ಕಟ್ತಾನೆ ನೋಡುವ ಮತ್ತೆ.
ಆಪನ ಮಲ್ಲಿಕ ಬ್ಯಾಂಕ್ ದಾಖಲೆ ಕೊಡಿ.
ಬ್ಯಾಂಕಿನವ್ರು ಹೋಗ್ಬೇಕು ಅವರಿಗೆ. ನೀವು ಯಾಕೆ ಹೋಗಿದ್ದು? ಅಲ್ಲಲ್ಲ, ಬ್ಯಾಂಕಿನಲ್ಲಿ ನೀವು ಯಾಕೆ ಹೋಗಿದ್ದು?
ಫೋಟೋ ತೆಪ್ಪರು ಏರುಲ್ಲ, ನಾಲ್ಕು ಜನ ಉಲ್ಲ ಮಾತೆಲ್ಲ ಬಲೆ ಐನ್ ಫಾಗ್ಯಾರ?
ಫೋನಲ್ಲಿ ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಎಲ್ಲ ಹೇಳ್ತಾರೆ. ಯಾವ ಮಾಡುದಿಲ್ಲ.